ಕಾರ್ಯಕ್ರಮವನ್ನ ಅಧ್ಯಕ್ಷತೆಯನ್ನು ತಗೊಂಡಿರುವ ನಮ್ಮೆಲ್ಲರ ನಾಯಕರಾದಂಥ ಊರ್ಬಾಗಲು ಸೀನಣ್ಣವರು ಮತ್ತೆ ನಮ್ಮ ST ಅಧ್ಯಕ್ಷರಾದಂಥ ನಾಗರಾಜಣ್ಣವರು, ಯಲ್ಲಪ್ಪಣ್ಣವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ.
17ನೇ ಜನ್ಮ ದಿನಾಚರಣೆಯನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಬಾಬು ಜಗಜೀವನ್ ರಾಮ್ ಅವರು ಹಸಿರು ಕ್ರಾಂತಿ ಹರಿಕಾರರು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಂತರ ಅವರು ದಲಿತ ಸಮುದಾಯದ ಪರಮೋಚ್ಚ ನಾಯಕರಾಗಿದ್ದರು. ಅವರು ಭಾರತದ ಕಾರ್ಮಿಕ ಸಚಿವರಾಗಿ ತುಂಬ ಉಪ ಪ್ರಧಾನಿಯಾಗಿ, ಕಾರ್ಮಿಕ ಸಚಿವರಾಗಿ ಅವರದೇ ಆದಂಥ ಕೊಡುಗೆಯನ್ನು ನಮ್ಮ ದೇಶಕ್ಕೆ.
ಪಕ್ಷದ ಹಿರಿಯ ಮುಖಂಡರು, ನಮ್ಮ ಮಾರ್ಗದರ್ಶಕರಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎರಡು ವಿಚಾರವನ್ನ ಅವರ
ಅಣ್ಣ ತಮ್ಮಂದಿರೇ, ಹಿರಿಯರೇ ಮತ್ತು ಕಾಂಗ್ರೆಸ್ಸಿನ ಎಲ್ಲ ಮುಖಂಡರೇ, ಅಕ್ಕ ತಂಗಿಯರೇ,
ಅಕ್ಕ ತಂಗಿಯರೇ, ಅಕ್ಕ ತಂಗಿಯರೇ.
ಅಕ್ಕ ತಂಗಿಯರೇ, ಅಕ್ಕ ತಂಗಿಯರೇ, ಈ ದಿನ ಬಾಬು ಜಗಜೀವನ್ ರಾಮರ 117ನೇ ದಿನ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರು ದಲಿತರ ಮತ್ತು ಎಲ್ಲ ಜನಾಂಗದ ಏಳಿಗೆಗಾಗಿ ದುಡಿದಂತ ಭಾರತದ ಪ್ರಮುಖ ನಾಯಕರಲ್ಲಿ ಇಬ್ಬರು ಎರಡು ಕಣ್ಣುಗಳಿದ್ದಂಗೆ. ದಲಿತರಿಗೆ ಇವರು ಆದರ್ಶರಾಗಿ ಮತ್ತು ಅನೇಕ ಕಾರ್ಯಕ್ರಮಗಳನ್ನು, ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಇವರು ಭಾರತದ ಉಪ ಪ್ರಧಾನಿ ಆಗಿರ್ತಾರೆ. ಮತ್ತೆ ಕಾರ್ಮಿಕ ಸಚಿವರು, ಅನೇಕ ಕಾರ್ಯಕ್ರಮಗಳಲ್ಲಿ ಅನೇಕ ರೀತಿಯಲ್ಲಿ ಅಸ್ಪೃಶ್ಯರ ಪರವಾಗಿ ಧ್ವನಿ ಎತ್ತಂತಹ ಮಹನೀಯರು. ಇವರು ಎಲ್ಲರ ಹಿತದೃಷ್ಟಿಯಿಂದ ಎಲ್ಲರ ಒಳ್ಳೆಯ ಏಳಿಗೆಗಾಗಿ ದುಡಿದಂತ ಮನುಷ್ಯರು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಬಾಬು ಜಗಜೀವನ್ ಅವರ ಜಯಂತಿ ವಿಚಾರವನ್ನು ಗಮನಿಸಬೇಕು ಅಂತೇಳಿ ಎಲ್ಲ ಮುಖಂಡರನ್ನು ವಿನಂತಿ ಮಾಡ್ತೀನಿ. ಯಾರು ಮಾತಾಡ್ಬೇಕು ಅನ್ಕೊಂಡಿದ್ರು ದಯವಿಟ್ಟು ಎಲ್ಲರೂ ಮಾತಾಡಿ.
ಮಾತನಾಡುವಷ್ಟು ಯಾರಾದರೂ ಮಾತನಾಡಿದ್ರೆ ಮಾತಾಡ.
ಮಾತಾಡಿ.
ಒಬ್ಬ ಮಾತಾಡಿ.
ಅಂಬೇಡ್ಕರ್ ಅವರ ಜಯಂತಿ ಒಟ್ಟಿಗೆ ನಾವು ಇವತ್ತು ಕಾಂಗ್ರೆಸ್ ಒಂದು ಭವನದಲ್ಲಿ ಆಚರಣೆಯನ್ನು ಮಾಡ್ತಿದ್ದೇವೆ. ಇವರು ಯಾಕಂದ್ರೆ ಚುನಾವಣೆ ಒಂದು ಪ್ರಯುಕ್ತ ಇಬ್ಬರದ್ದು ಸರಳವಾಗಿ ಸರ್ಕಾರ ಆಚರಣೆ ಮಾಡಬೇಕು ಎನ್ನುವ ಒಂದು ಕಾರಣದಿಂದ ನಾವು ಒಟ್ಟಿಗೆ ನಾವು ಇವತ್ತು ಜಗಜೀವನ್ ರಾಮ್ರವರ 117ನೇ ಜನ್ಮದಿನೋತ್ಸವನ್ನ ಆಚರಣೆ ಮಾಡ್ತಿದ್ದೇವೆ. ಡಾಕ್ಟರ್ ಜಗಜೀವನ್ ರಾಮ್ರವರು ಭಾರತದ ಉಪ ಪ್ರಧಾನಿಯಾಗಿದ್ದರು. ಅಲ್ಲಿ ರೈತರ ಒಂದು ಇದನ್ನ ಅವರು ಅಲ್ಲಿ ತುಂಬಾ ಬದಲಾವಣೆಗಳನ್ನ ಮಾಡಿ ಏನ್ ಮಾಡ್ತಾರೆ, ಬೆಳೆಗಳಲ್ಲಿ ಸ್ವಲ್ಪ ಇದು ಅಭಿವೃದ್ಧಿಯನ್ನ ಮಾಡಿದಂಥವ್ರು. ಹಾಗಾಗಿ ಅವರಿಗೆ ಹಸಿರು ಕ್ರಾಂತಿಯ ಹರಿಕಾರ ಎಂಬ ಒಂದು ಹೆಸರನ್ನು ಕೂಡ ಬಂದಿರ್ತದೆ. ಇವಾಗೂ ಕೂಡ ಹೋಗೇ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಅವರು ಅಂದಿನ ಕಾಲದಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು, ಅದರ ಬಗ್ಗೆ ಅವರು ತುಂಬಾನೇ ನಿವಾರಣೆ ಮಾಡ್ತಾ ಇದ್ರು. ಅದರ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ತಿದ್ದರು. ಇಂಥ ಒಂದು ಅಧಿಕಾರರವರು ನಮ್ಮ ಒಂದು ಜನಾಂಗದಲ್ಲಿ ಹುಟ್ಟಿ ಅವರ ಅವರ ಒಂದು ಹಾದಿಯಲ್ಲಿ ನಾವು ಕೂಡ ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಅದೇ ರೀತಿ ಈ ಜಾತಿ ಪದ್ಧತಿಯನ್ನು ಹೋಗಲಾಡಿಸಬೇಕು. ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಜಾತಿ ಪದ್ಧತಿಗಳು ಅನಿಷ್ಟ ಒಂದು ಏನು ಇದೆ, ಅದು ಇಂದಿಗೂ ಕೂಡ ಹೋಗ್ತಾ ಇಲ್ಲ. ಯಾವ ಒಂದು ಪಕ್ಷ ಬಂದರೂ ಕೂಡ ಇದು ನಿರ್ಮಾಣ ಮಾಡೋಕ್ಕಾಗ್ತಾ ಇಲ್ಲ. ಆದ್ರೆ ಬಡಬಗ್ಗರಿಗಾಗಿ ಇರುವಂತ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಈ ಪಕ್ಷವನ್ನ ನಾವೆಲ್ಲರೂ ಒಗ್ಗೂಡಿ ಗಳಿಸ್ಕೊಂಡ್ ಬರ್ಬೇಕು ಅನ್ನೋ ಒಂದು ನಾನು ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಇವತ್ತು ಬಾಬು ಜಗಜೀವನರವರ ಹುಟ್ಟುಹಬ್ಬವನ್ನು ಮೊದಲಿಗೆ ಶುಭಾಶಯಗಳು ಹೇಳ್ತಾ, ಇವತ್ತು 117ನೇ ಹುಟ್ಟುಹಬ್ಬವನ್ನು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಊರ್ಬಾಗಲ್ ಸೀರಣ್ಣ ಅವರ ಕಾರ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇವತ್ತು ಭಾರತದ ದಲಿತರಿಗೆ ಎರಡು ಕಣ್ಣು, ಒಂದು ಬಿ.ಆರ್. ಅಂಬೇಡ್ಕರ್ ಅವರು, ಇನ್ನೊಂದು ಕಣ್ಣು ಬಾಬು ಜಗಜೀವನ್ ರಾಮ್ ಅವರು. ಯಾರಪ್ಪ ಅದು? ಇವತ್ತು ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ನಾನು ಆಗಲೇ ಹೇಳಿದಂಗೆ ಎಲ್ಲ ಕಾರ್ಯಕ್ರಮಗಳು ಸುಖವಾಗಿ ಚುನಾವಣೆ ಇರೋದ್ರಿಂದ ಬಹಳ ಸರಳವಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಪಕ್ಷದ ಮುಖಂಡರುಗಳೇ, ಭಾರತ ದೇಶದಲ್ಲಿ ಬಾಬು ಜಗಜೀವನ್ ಅವರ 117ನೇ ಜಯಂತ್ಯೋತ್ಸವ. ಈ ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಎಸ್.ಟಿ. ನಾಗರಾಜ್ ಅವರು, ಶಾಸ್ತ್ರಿ ಅವರು, ಕಾರ್ಮಿಕರು ಬಾಬು ಅವರು, ಸೋದರಿ ಅಂತ ವೆಂಕಟೇಶ್ವರ ಅವರು, ಸುಮಾರು ಜನ ಬಹಳಷ್ಟು ಆ ಮಹಾನುಭಾವನ ಯಾವ ರೀತಿ ಕಾರ್ಯಕ್ರಮಗಳು, ಯಾವ ರೀತಿ ದಾರಿದೀಪಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಾಬು ಜಗಜೀವನ್ ಅವರ ಸೇವಾದಳ ರಾಷ್ಟ್ರೀಯ ಅಧ್ಯಕ್ಷ ಮಾತ್ರ ಕಾಂಗ್ರೆಸ್ ಪಕ್ಷದಲ್ಲಿ ನೂರಾರು ದಾರಿದೀಪಗಳಿಗೆ ದಾರಿಯಾಗಿದೆ. ಅಂತ ಮಹಾನ್ ಭಾವನನ್ನ ಇವತ್ತು ನಾವು ಆಚರಣೆ ಮಾಡ್ತಾ ಇರೋದು ನಮ್ಮೆಲ್ಲರ ಪುಣ್ಯ. ಅವರ ದಾರಿದೀಪ, ಅವರ ದಾರಿ, ಅವರ ಕನಸುಗಳನ್ನು ನನಸಾಗಬೇಕು ಅಂದ್ರೆ ಇವತ್ತು ಭಾರತ ದೇಶದಲ್ಲಿ ಪ್ರತಿಯೊಂದೂ ಇವತ್ತು ಅವರ ಬಡವರ ಕೂಗು, ಈ ಕೂಗನ್ನ ಯಾವ ಮಟ್ಟಕ್ಕೆ ಇವತ್ತು ಭಾರತ ದೇಶದಲ್ಲಿ ಉಳಿದಿದೆ ಅಂತ ಹೇಳಿದ್ರೆ ಅದು ಕಾರಣಕ್ಕಂದ್ರೆ ಬಿ.ಆರ್. ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನ್ ಅವರು. ಅಂತ ನಾಯಕನನ್ನ ನಮ್ಮ ಸಹೋದರರಂತ ಕಾರ್ಮಿಕರು ಬಾಬು ಅವರು ವಿಚಾರ ಹೇಳಿದ್ರು. 30 ವರ್ಷ ಕಾಲನು ನಾವು ಇಲ್ಲಿ ಕಾಂಗ್ರೆಸ್ ಭದ್ರಕೋಟೆ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕೇಂದ್ರ ಮಾಜಿ ಸಚಿವರು, ಈ ಭಾಗದಲ್ಲಿ ಒಬ್ಬ ದಲಿತರಿಗೆ ಎಲ್ಲ ಸಾಮಾಜಿಕದಲ್ಲಿ ನ್ಯಾಯ ನೀತಿಯಲ್ಲಿ ಕೂಡ ಒಂದು ತಂದೆ ಸ್ಥಾನದಲ್ಲಿ ಬಾಬು ಜಗಜೀವನ್ ರಾಮ್, ಬಿ.ಆರ್. ಅಂಬೇಡ್ಕರ್ ಅವರ ದಾರಿದೀಪದಲ್ಲಿ ಇದ್ದಾರೆ ಅಂದ್ರೆ ಮಹಾನಾಯಕ ಅಂದ್ರೆ ಕೆ.ಎಚ್. ಮುನಿಯಪ್ಪಾಜಿಯವರು. ಅಂತ ನಾಯಕರನ್ನ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಯಾವ ರೀತಿಯಲ್ಲಿ ದಾರಿದೀಪಗಳಲ್ಲಿ ಇವತ್ತು ಕೂಡ ಆ ಭಾಗದಲ್ಲಿ ಅವರು ಇದ್ರೆ ಈ ಭಾಗದಲ್ಲಿ ಕನಸು ನನಸು, ಈ ಭಾಗದಲ್ಲಿ ನಾವು ನಮ್ಮ ಜನಾಂಗಕ್ಕೆ, ನಮ್ಮ ಪಕ್ಷಕ್ಕೆ, ನಮ್ಮ ಈ ದಾರಿದೀಪಗಳಿಗೆ ಒಂದಾಗಬೇಕು, ಇಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು ಅಂತ ಕನಸು ಕಾಣ್ತಾರೆ ಏಕೈಕ ವ್ಯಕ್ತಿ ಅಂತ ಕೆ.ಎಚ್. ಮುನಿಯಪ್ಪಾಜಿಯವರು. ಅಂತ ಪ್ರಮುಖರನ್ನ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಮಹಾನಾಯಕನನ್ನ ಇವತ್ತು ನಿನ್ನೆ ಕೂಡ ನಾಮಿನೇಷನ್ ಬಂದಾಗ ಕೂಡ ನಿಜವಾಗ್ಲೂ ಅವ್ರ ಜೊತೆಲಿ ಇದ್ದ ಜನ, ಅವ್ರ ಜೊತೆಲಿ ಇದ್ದಿದ್ದ ಸಂಘಟನೆ, ಅವರ ದಾರಿದೀಪ, ಆ ದಾರಿದೀಪವನ್ನೇ ಬಾಬು ಜಗಜೀವನ ದಾರಿದೀಪವನ್ನೇ ನಾವು ಎಲ್ಲರೂ ಬಾಬು ಅಂಬೇಡ್ಕರ್ ಅವರ ದಾರಿದೀಪದಿಂದಾನೇ ನಾವು ಅವ್ರ ಜೊತೆಯಲ್ಲಿ ಇವತ್ತು 30 ವರ್ಷ ಕಾಲ ನಾವು ದಾರಿದೀಪಗಳನ್ನು ನೋಡ್ಕೊಂಡು ಹೋಗ್ತಾರೆ. ಮಹಾನ್ ವ್ಯಕ್ತಿ ದಾರಿಯಲ್ಲಿ ಹೋಗ್ತಾರೆ ನಾಯಕರುಗಳಿಗೆ ಆ ಮಹಾನ್ ನಾಯಕರಿಗೆ ಹೋಗ್ತಾ ಇರೋದು. ಇವತ್ತು ನಾವೆಲ್ಲರೂ ಇಷ್ಟು ಜನ ಸೇರ್ಬೇಕಾದ ಕಾರಣಕ್ಕಂದ್ರೆ ಕೆ.ಎಚ್. ಮುನಿಯಪ್ಪಾಜಿ ಅಂತ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ದಾರಿ ಹಾದಿಯಲ್ಲಿ ಇವತ್ತು ನಾವೆಲ್ಲರೂ ಸೇರಿ ಅವರ ದಾರಿಯಲ್ಲಿ ಹೋಗ್ಬೇಕಾದ ಕಾರಣಕ್ಕಂದ್ರೆ ಇವತ್ತು ಕೆ.ಎಚ್. ಮುನಿಯಪ್ಪಾಜಿಯವರು. ನಮ್ಮ ಸೋದರ ಕಾಂತಿಪುರ ಬಾಬು ಅವರು ಹೇಳ್ತಾ ಇದ್ದಾರೆ, ಎಡಗೈ ಬಲಗೈ ಎರಡೂ ಸೇರಿದ್ರೆ ಕಾಂಗ್ರೆಸ್ ಗೆಲ್ಲಿಸಬೇಕು ಅಂತ. ಇವತ್ತು 30 ವರ್ಷ ಕಾಲನು ಎಡಗೈ ಬಲಗೈ ಜನ ಅಣ್ಣ ತಮ್ಮಂದ್ರ ತರ ಇದ್ದೀರಿ, ಸಾಮಾಜಿಕ ನ್ಯಾಯದಲ್ಲಿದ್ದೀರಿ. ಸಾಮಾಜಿಕ ನ್ಯಾಯದಲ್ಲಿ ಎಲ್ಲಾ ಮುಖಂಡರುಗಳನ್ನು ಅಣ್ಣ ತಮ್ಮಂದರ ರೀತಿ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಕೆ.ಎಚ್. ಮುನಿಯಪ್ಪಾಜಿಯವರು. ಬಾಬು ಜಗಜೀವನ್ ಅವರಾಗ್ಬೋದು, ಅಂಬೇಡ್ಕರ್ ಅವರಾಗ್ಬೋದು, ಆ ದಾರಿದೀಪದಲ್ಲಿ ಪ್ರತಿಯೊಂದರಲ್ಲಿ ಕೂಡ ಅವರ ಕನಸು ನನಸಾಗಬೇಕಂದ್ರೆ ಕಾರಣ ಇವತ್ತು ಎಲ್ಲಾ ರೀತಿಗಳಲ್ಲಿ ಹೋಗ್ತಾ ಇರೋ ಕಾರಣ ಕೆ.ಎಚ್. ಮುನಿಯಪ್ಪಾಜಿ ಅಂತ ನಾಯಕನನ್ನ ಇವತ್ತು ನಾವೆಲ್ಲ ಬಾಬು ಜಗಜೀವನ್ ಅವರ ನೆನಪ ಇವತ್ತು ಅವ್ರ ಜಯಂತ್ಯೋತ್ಸವ ಮಾಡ್ತಾ ಇದೀವಿ. ಅದರಲ್ಲೂ ಕೂಡ ಬಾಬು ಅಂಬೇಡ್ಕರ್ ಅವರ ಫೋಟೋ ಕೂಡ ಯಾಕೆ ಇಡ್ತಾ ಇದ್ದಾರೆ ಅಂದ್ರೆ ಪ್ರತಿಯೊಂದು ಕೂಡ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಬಾಬು ಜಗಜೀವನ್ ಅವರಾಗ್ಬೋದು, ಅಂಬೇಡ್ಕರ್ ಅವರಾಗ್ಬೋದು, ಇವ್ರ ಭಾವಚಿತ್ರ ಎರಡೂನು ವಂದಿಸಿ ಅವ್ರ ಎರಡು ದಲಿತರಿಗೆ ಖಂಡಿತ ದಲಿತರಿಗೆ ಆ ಕಣ್ಣನ್ನ ದಲಿತರಿಗೆ ಎಲ್ಲ ಸಾಮಾಜಿಕ ಎಲ್ಲ ಮುಖಂಡರುಗಳು ಪ್ರತಿಯೊಂದು ಜಾತಿಗೆ ಸಮಾಜಯುತವಾಗಿ ಇವತ್ತು ಅಂಬೇಡ್ಕರ್ ಅವರು ಬಾಬು ಜಗಜೀವನ್ ಅವರು ಸಮರ್ಥವಾಗಿದ್ದಾರೆ. ಅಂತ ನಾಯಕರನ್ನ ಇವತ್ತು ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಾವೆಲ್ಲರೂ ನಮ್ಮ ಕಾರ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದಕ್ಕೆ ನಿಜವಾಗ್ಲೂ ನನ್ನ SC ಘಟಕದ ಅಧ್ಯಕ್ಷನಾಗಿ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಚುನಾವಣೆಯ ಕಹಿ ಘಟನೆಯನ್ನು ಮರೆಯೋಕ್ಕಾಗಲಿಲ್ಲ ನನ್ನ ಕೈಲಿ. ಆದರೂ ಮತ್ತೆ ಚುನಾವಣೆ ಬಂದಿದೆ. ಪ್ರತಿ ವರ್ಷ ಜಯಂತಿ ಆಗಲಿ ಅಥವಾ ಪುಣ್ಯತಿಥಿ ಆಗಲಿ ಈ ಕಚೇರಿಯಲ್ಲಿ ಮಾಡ್ತಕ್ಕಂಥ ಸೌಭಾಗ್ಯ ಜಯದೇವರಿಗೆ ಮತ್ತು ನಾಗರಾಜ್ಗೆ ಲಭಿಸ್ತದೆ. ನಮ್ಮನ್ನೆಲ್ಲ ಒಟ್ಟಿಗೆ ಕರೆದು ಆ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಆಚರಣೆ ಮೂಲಕ ಆದರೂ ಈ ಕಾಂಗ್ರೆಸ್ಸಿನ ಮುಖಂಡರಿಗೆ ಅವರ ಆದರ್ಶಗಳು ತಟ್ಲಿ ಮುಟ್ಲಿ ಅಂತ ಆಸೆ ಪಡ್ತೀವಿ. ಈ ದೇಶ ಕಟ್ಟಿದಂಥ ಮಹನೀಯರವರೆಲ್ಲ, ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಡ್ತಾರೆ, ಬಾಬಾ ಜಗಜೀವನ್ ರಾಮ್ ಈ ದೇಶಕ್ಕೆ ಅನ್ನವನ್ನು ಕೊಡ್ತಾರೆ. ಇದಕ್ಕಿಂತ ಮಹತ್ತರವಾದ ಸಾಧನೆ ಮಾಡ್ತಕ್ಕಂಥ ಮಹನೀಯರು ಮತ್ತು ಅವರ ನಂತರ ಈ ದೇಶದಲ್ಲಿ ಹುಟ್ಟಲಿಲ್ಲ.
ಸಹೋದರಿ, ಈ ದೇಶದಲ್ಲಿ ಬರಗಾಲ ಬಂದಂತ ಕಾಲ ನೆನಪು ಮಾಡೋದು. ನಾವೆಲ್ಲ ಚಿಕ್ಕ ಹುಡುಗರು, ಗಂಜಿ ಕೂಡ ಸಿಗದೇ ಇದ್ದಂಥ ಕಾಲ. ಕೆರೆಗಳಲ್ಲಿ ನಸಗಡ್ಡೆಗಳನ್ನು ತೆಗೆದು ತಿಂತಾ ಇದ್ದಂಥ ಹಸಿರು ನೀರು ಬರ್ತಾ ಇದ್ದ ಕಾಲದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ನೇತೃತ್ವದಲ್ಲಿ ಈ ದೇಶದಲ್ಲಿ ಹೊಸ ಗೋಧಿಯನ್ನ ಬೆಳೀತಕ್ಕಂಥ, ಹೊಸ ಭತ್ತವನ್ನು ಬೆಳೀತಕ್ಕಂಥ ಒಂದು ಸಂಶೋಧನೆ ಮಾಡ್ತಾರೆ. ಆ ಸಂಶೋಧನೆ ಮೂಲಕ ಈ ದೇಶಕ್ಕೆ ಆಹಾರ ಭದ್ರತೆ ಮತ್ತು ಆಹಾರ ಹೇಗೆ ನಾವು ಈ ದೇಶವನ್ನು ಕಾಪಾಡಿಕೊಳ್ಬೇಕು ಅಂತಕ್ಕಂಥ ದಿಕ್ಕಲ್ಲಿ ಒಂದು ಮಾರ್ಗದರ್ಶನವನ್ನು ಕೊಟ್ಟಂತ ಕ್ರಾಂತಿಕಾರಿ ಪುರುಷ, ಹಸಿರು ಕ್ರಾಂತಿಯ ನೇತಾರ ಬಾಬು ಜಗಜೀವನ್ ರಾಮ್. ಹಾಗೆಯೇ ಅಂಬೇಡ್ಕರ್ ಅವರು ಈ ದೇಶ ರಾಜರ ಆಳ್ವಿಕೆಯಲ್ಲಿ ತುಳಿತಕ್ಕೀಡಾಗಿದೆ. ಇಲ್ಲಿ ನಾನು ದಲಿತ ವರ್ಗ ಅಂತ ನಾನು ಕರೆಯಕ್ಕೆ ಹೋಗಲ್ಲ, ಎಲ್ಲರೂ ಕೂಡ ದಲಿತರೇ, ಎಲ್ಲರೂ ಕೂಡ ಈ ದೇಶಕ್ಕೆ ಸ್ವತಂತ್ರ ಬಂದಂತ ಕಾಲದಲ್ಲಿ ಎಲ್ಲರೂ ದೇವರಿಂದ ದೂರ ಇದ್ದಂಥವ್ರು. ಅವರು ನಮಗೆ ಕೈಗೆ ಸಂವಿಧಾನವನ್ನ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ರಾಜಕಾರಣಿನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನ ಮನುಷ್ಯನ ಕೈ ಕೊಟ್ಟಂತ ಮಹನೀಯರು. ಇವತ್ತು ಅವರನ್ನ ಸ್ಮರಿಸ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಆದ್ಯ ಕರ್ತವ್ಯ ಮತ್ತು ನಮ್ಮೆಲ್ಲರ ಕನಸು. ಅದಾದ ನಂತರ ಈ ದೇಶ ಕಂಡಂತ ಮತ್ತೊಬ್ಬ ಅಂಬೇಡ್ಕರ್ ಬಾಬು ಜಗಜೀವನ್ ರಾಮ್ ಅಂದ್ರೆ ಅದು ಖರ್ಗೆಜಿಯವರು ಮತ್ತು ಕೆ.ಎಚ್. ಮುನಿಯಪ್ಪನವರು ಅಂತ ಕರೀತಾರೆ. ನಾವು ಅವರ ಆದರ್ಶಗಳನ್ನ ಕಂಡ್ವಿ. ಆ ಆದರ್ಶಗಳಲ್ಲಿ ನಡೀತಾ ಇರ್ತಕ್ಕಂಥವ್ರು ಇವತ್ತಿನ ದಿನ ಶ್ರೀ ಖರ್ಗೆಜಿಯವರು ಮತ್ತು ಕೆ.ಎಚ್. ಮುನಿಯಪ್ಪನವರು. ಕೆ.ಎಚ್. ಮುನಿಯಪ್ಪನವ್ರನ್ನ ಹತ್ತಿರದಿಂದ ಬಲ್ಲಂತ ಎಲ್ಲರೂ ಕೂಡ ನೋಡಿದ್ದೀರಿ. ಯಾವತ್ತೂ ಕೂಡ ಒಂದು ಸುಳ್ಳು ಹೇಳಿದವರಲ್ಲ. ಮತ್ತೆ ಅವರು ಏನನ್ನು ಹೇಳಿದ್ರೆ ಅದನ್ನು ನಡ್ಕೊಂಡಿರ್ತಕ್ಕಂಥವ್ರು. ನನಗಂತೂ ಹೆಮ್ಮೆ ಇದೆ ಕೆ.ಎಚ್. ಮುನಿಯಪ್ಪನವರ ಶಿಷ್ಯನಾಗೋ ಅಥವಾ ಅವರ ಆದರ್ಶಗಳಲ್ಲಿ ಪಾಲ್ಗೊಳ್ಳಿಕ್ಕೂ ನನಗಂತೂ ಹೆಮ್ಮೆ ಇದೆ. ಬಹಳ ಸಂತೋಷ ಆಗ್ತದೆ. ರಾಜಕಾರಣವೇ ಬಹಳ ಮುಖ್ಯ ಆಗಲ್ಲ, ಒಬ್ಬ ವ್ಯಕ್ತಿಯ ಆದರ್ಶ ಗುಣಗಳನ್ನು ಕೂಡ ಅಳವಡಿಸಿಕೊಳ್ತಕ್ಕಂಥದ್ದು ಈ ನಾಡಿನ ಜನತೆಗೆ, ಈ ನಾಡಿನ ಹೆಣ್ಮಕ್ಳಿಗೆ, ಈ ನಾಡಿನ ಎಲ್ಲ ವರ್ಗದ ಜನಕ್ಕೆ ಅವರು ಕೊಡ್ತಕ್ಕಂಥ ಗೌರವ 30 ವರ್ಷ ಕಾಲ ಈ ನಾಡಲ್ಲಿ ನಡ್ಕೊಂಡಂತ ರೀತಿ ಇದೆಯಲ್ಲ, ಅದು ಆದರ್ಶ.
ಮತ್ತೆ ನಾವು ಇನ್ನು 20, 10, 20 ವರ್ಷ ಬದುಕ್ಬೋದೇನೋ. ಕೆ ಮುನಿಯಪ್ಪನವ್ರನ್ನ ಮತ್ತೆ ಈ ಜಿಲ್ಲೆಯಲ್ಲಿ ಉಳಿಸ್ಕೊಳ್ಳೋಕ್ಕಾಗಲ್ಲ. 7 ಸಾರಿ ಮತ್ತೆ ಸತತವಾಗಿ ಲೋಕಸಭೆ ಗೆಲ್ತಕ್ಕಂಥದ್ದು ನಾವಂತೂ ಕಣ್ಣು ಮುಂದೆ ನೋಡೋಣ. ಆ ರೂಪದಲ್ಲಿ ಅವ್ರನ್ನ 7 ಸಾರಿ ಗೆಲ್ಲಿಸಿ ಇಡೀ ದೇಶದಲ್ಲಿ ನಮ್ಮ ಗೌರವ ತಂದುಕೊಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನಾವು ಆದರ್ಶವಾಗಿ ಇಟ್ಕೊಂಡಿದ್ದೇವೆ. ಅದೇ ರೀತಿ ಈ ದೇಶದಲ್ಲಿ ಖರ್ಗೆಜಿಯವ್ರನ್ನ ಕಾಂಗ್ರೆಸ್ ಪಕ್ಷದ ಅತ್ಯುನ್ನತ ಸ್ಥಾನದಲ್ಲಿ ಕೂರಿಸಿ ಕಳೆದ ಇಂಡಿಯಾ ಸಭೆಗಳಲ್ಲಿ ಅವರನ್ನ ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಾಮರ್ಥ್ಯ ಇರೋರು ಅಂತ ಹೇಳ್ತಾರೆ. ಒಳ್ಳೆ ಕಳೆದಿದೆ, ಮತ್ತೆ 24ರ ಚುನಾವಣೆ ಒಳ್ಳೆ ಕಳೆದಿದೆ. ಆದ್ರೆ ಕಾಂಗ್ರೆಸ್ ಬಹಳ ದೇಶ ಬಹಳ ಹುಡುಗಾಟಿಕೆ ಆಡಬಾರದು. ರಾಜಕೀಯವಾಗಿ ಆದರ್ಶ ಬಹಳ ಮುಖ್ಯ ಆಗ್ತದೆ.